ಹಿಂದವಿ ಹಿಂದವಿ ಸಾಮ್ರಾಜ್ಯದ ಪ್ರತಿಷ್ಠಾಪಕರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಉಸಿರು ನಿಂತರೆ ಮಾತ್ರ ಸಾವಲ್ಲ, ಧರ್ಮ ಸಂಸ್ಕೃತಿಗಳ ಮೇಲಾಗುತ್ತಿರುವ ನಿರಂತರ ದಬ್ಬಾಳಿಕೆಯನ್ನು ನೋಡಿಯೂ ಮೌನದಿಂದಿದ್ದರೆ ಅದು ಕೂಡ ಸಾವೇ ಅಂತ ಹೇಳಿ. ಪ್ರಾಯಶಃ ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಯಾವುದಕ್ಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಧರ್ಮ ಸಂಸ್ಕೃತಿ ಉಳಿಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರಬೇಕೆನ್ನುವಂತ ಒಂದು ನಿಶ್ಚಯವಾಗಿರ್ತಕ್ಕಂಥ ಸಂಕಲ್ಪಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಆ ಕಾರಣಕ್ಕೋಸ್ಕರ ನಾನು ನವಿ ಮುಂಬೈ ತುಳು ಕನ್ನಡ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಭಾರತದ ಸಂಸ್ಕೃತಿಯನ್ನು ಮುಂಬೈಯಲ್ಲಿ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತಿನ ನೀವು ಕಾರ್ಯಕ್ರಮಕ್ಕೆ ನಿಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಲ್ಪ ಕೈ ಮೇಲೆ ಎತ್ತಿ, ಯಾರು ಕನ್ನಡ ತುಳು ಬರುವುದಿಲ್ಲ ಅಂತ ಹೇಳುವವರು ಕೈ ಮೇಲೆ ಎತ್ತಿ, ತೊಂದರೆ ಇಲ್ಲ ಅಪ್ಪಣೆ ತುಳುಟೆ ಪಾತ್ರ ಹಂಡ್ರೆಡ್ ಪರ್ಸೆಂಟ್ ತುಳುಟೆ ಪಾತಿರ್ಲಿ. ಒಂಜಿ ರಡ್ಡು ಜನ ಪುನಃ ಅಕ್ಲೆಗೆ ಮೆಕಲ್ನೊಟ್ಟಿಗೆ ಕೇಂದ್ರ ಕೇಂದ್ರದ ಒಂದು ಚೂರಲ್ಲ ಅರ್ಥ ಒಂಚದಲ್ಲ ಗಡಿ ಬಿಡಿಚ್ಚಿ ಆ ಭಾವನೆ ಎಲ್ಲ ಅರ್ಥ ಆಪುಂಡು ಕರೆಕ್ಟ್. ಇನಿ ಒಂದು ಎಡ್ಡೆ ಕಾರ್ಯಕ್ರಮ ಮೂಲ ಭಾಗವಹಿಸುವ ಚೆಂದ ಒಂದು ಅವಕಾಶ ಸಿಕ್ಕಿದೆ. ದೀಪಾವಳಿದ ಪುದರೆ ಕತ್ತಲೆರ್ದು ಬೊಲ್ಪು ಕೊರ್ಪುನ ಚಿನ್ನ ಒಂಜಿ ಕಾರ್ಯಕ್ರಮ. ಮುಂಬೈ ಮಹಾರಾಷ್ಟ್ರದ ಕತ್ತಲಿನ ದೂರ ಮಲ್ತದೆ ಭಾರತೀಯ ಜನತಾ ಪಾರ್ಟಿದ ಮೂಲಕ ಬೊಲ್ಪನ್ನು ಕೊರ್ಪುನಂಚಿನ ಒಂಜಿ ಕಾರ್ಯಕ್ರಮನ ನಮ್ಮ ಮಾತ ಒಟ್ಟು ಸೇರಿದ ಮೂಲ ಆಯೋಜನೆ ಮಲ್ತದ. ಸಿ ಟಿ ರವಿಯರ ಪಾತೇರಿಯರು, ಉಮೇಶ್ ಅಣ್ಣೆ ಪಾತೇರಿಯರು, ಅಕ್ಕ ಪಾತೇರಿ ಪಾತೇರು ಮಾತೇರಲ್ಲ ಪಾತೇರ ಒಂಜೇ ಉದ್ದೇಶ ಪಿರೋರ ಮಹಾರಾಷ್ಟ್ರ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಪುನಶ್ಚಿನ್ನ ಸರ್ಕಾರನೇ ಈ ರಾಜ್ಯದ ಅನುಷ್ಠಾನ ಮಲ್ಪುನಂಚಿನ ಕೆಲಸನ ಮಾತೆಲ್ಲ ಸೇರಿದು ಮಲ್ಕೊಡು ಅಂತ ಪನ್ಪುನಂಚಿನ ವಿಚಾರ. ರೇಷನ್ ಜಾಸ್ತಿ ಪಾತೆರ್ರೆ ಪೋಪುಜಿ. ನಮ್ಮ ಇನಿ ಕರ್ನಾಟಕದ ಬೊಂಬಾಯಿಗೆ ಬೈದ, ಕರ್ನಾಟಕದ ಬೊಂಬಾಯಿಗೆ ಬತ್ತುಂಡಲ ನಮ್ಮ ಊರದ ಸಂಸ್ಕೃತಿನ ನಮ್ಮ ಮರತೀಜ. ಎಂಗ್ ಭಾರಿ ಖುಷಿ ಇಂಚಿನ ಪಂಡಂದಾಂಡ ನಮ್ಮ ಜವನಿರು ನಮ್ಮ ಜೋಕುಲೆಗೆ ನಮ್ಮ ಊರದ ಸಂಸ್ಕೃತಿನ ಕಲ್ಪಾವನಂಚಿತ್ನ ಒಂದು ಪ್ರಾಮಾಣಿಕ ಕಾಳಜಿದ ಕೆಲಸನ ಮಲ್ತದ ಅಕ್ಲಿನ ವೇದಿಕೆಡೆ ಆ ಸಂಸ್ಕೃತಿನ ಪಿರೋರ ಜೀವಂತ ದೀಪನಂಚಿತ್ತ ಕೆಲಸ ನಮ್ಮಲ್ತ.
ದಾಯಿಂದ ಕೆಂಡ ಎನ್ನ ಅಮ್ಮೇರು, ಎನ್ನ ಅಪ್ಪೆ, ಎನ್ನ ಅಜ್ಜಿ, ಎನ್ನ ಪಿಜ್ಜಿ ಕಲ್ಪಾದ ಕೊರ್ನಂಚಿತ್ನ ಸಂಸ್ಕೃತಿ ಅಕಲ್ನ ಪುಳ್ಳಿಯಲ್ಲೆಲ್ಲ ಕಲ್ಪಡು ಅಂತ ಪನ್ಪುನಂಚಿತ್ನ ಒಂಜಿ ಕಾಳಜಿ, ಒಂಜಿ ಪ್ರೇರಣೆ. ಅಕಲು ತುಳುವೆರ್ ಲೆಕ್ಕ ಬದುಕೊಡು, ಅಕಲು ಕನ್ನಡಿಗರ ಲೆಕ್ಕ ಬದುಕೊಡು ಅಂತ ಪನ್ಪುನಂಚಿತ್ನ ಆ ಸ್ವಾಭಿಮಾನ ನೀನು ಈ ವೇದಿಕೆ ತುಚ್ಪಾಯರಂದಾಂಡ ಈ ದೇಶದ ಸ್ವಾಭಿಮಾನಗೋಸ್ಕರ ಭಾರತೀಯ ಜನತಾ ಪಾರ್ಟಿ ನಮ್ಮ ಒರಿಪಾವನಂಚಿತ್ನ ಕೆಲಸನ ಮಲ್ಪುಣಂಚಿತ್ನ ಅನಿವಾರ್ಯತೆ ಉಂಡು. ಯಾಕಂದ್ರೆ ಆಚಾರ್ಯರು ಪಂಡೇರು, ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಪಂಡೇರು, ಬೇರೆ ಬೇರೆ ಇತಿಹಾಸನ ಪಂಡೇರು. ಬಹುಶಃ ನಮ್ಮ ಹಿಂದೂ ಸಮಾಜದ ಭಾರಿ ಮಲ್ಲ ವೀಕ್ನೆಸ್ ಹೋಗ್ಕೆಂಡ ಮರಪುನ ಗುಣ. ಹಿಂದುಲೆಗೆ ಮರತ್ತಲೆಕ ಜಗತ್ತಡು ವಾ ಸಮಾಜಗಳ ಮರಪೆರ ಸಾಧ್ಯ ಇಜ್ಜಿ. ದಾಯನ್ ಕೆಂಡ ನಮ್ಮ ಜೋಕುಲ್ಡ ಆತನ ನಮಕ್ಕೆ ಅಮ್ಮೇರ್ನ ಪುದರ್ ಕೆಂಡ ಗೊತ್ತುಂಡು, ಅಮ್ಮೇರ್ನ ಅಮ್ಮೇರ್ನ ಪುದರ್ ಕೆಂಡ ಎನ್ನ ಅಜ್ಜರ್ನ ಪುದರ್ ಕೆಂಡ ಗೊತ್ತುಂಡು, ಅಜ್ಜರ್ನ ಅಮ್ಮೇರ್ನ ಪುದರ್ ಕೆಂಡ ಒಂತ ಜನಕ್ಕೆ ಗೊತ್ತುಂಡು. ಆ ಅಜ್ಜರ್ನ ಅಮ್ಮೇರ್ನ ಪುದರ್ ಕೆಂಡ ಏರೆಗ್ಲ ಗೊತ್ತಿಜ್ಜಿ, ನಿಕ್ಲೆ ವರದ ಪಿರಪೋಲೆ ಏರೆಗ್ಲ ಗೊತ್ತಿಜ್ಜಿ. ದಾಯನ್ ಕೆಂಡಂದು ನಮ್ಮ ಮರಪುನ ಗುಣ. ಅಂಚನೆ ನಮ್ಮ ಇತಿಹಾಸಲ ನಮಕಿನಿ ಮರತು ಪೋಂದುಂಡು. ನಮ್ಮ ಇಲ್ಲಲೀನಿ ಛತ್ರಪತಿ ಶಿವಾಜಿ ಮಹಾರಾಜರ್ನ ಕತೆ ನಮ್ಮ ಜೋಕುಲಿಗೆ ನಮ್ಮ ಕುಲ್ಲು ನಗ ಪಾತಿರುವನ ನಮ್ಮ ಪಾತಿರ್ಜ ನಮ್ಮ ಪಾತಿರ್ನ ಪಿಕ್ಚರ್ದ ಕತೆ, ನಮ್ಮ ಪಾತಿರ್ನ ಕ್ರಿಕೆಟ್ದ ಕತೆ, ನಮಕ್ಕೆ ಇತ್ತದ ಜಗತ್ತಿಗೆ ಬೋಡಾಯನ ಚಿನ್ನ ಕತೆಯನ್ನು ಪಾತಿರುವನೇ ವಿನ ಶಿವಾಜಿ ಮಹಾರಾಜನ ಕತೆನ ನಮ್ಮ ಪಾತಿರುಜ, ರಾಣಿ ಅಬ್ಬಕ್ಕನ ಕತೆಯನ್ನು ಪಾತಿರುಜ, ಗುರು ನಾರಾಯಣ ಗುರುಕುಲ ಕತೆಯನ್ನು ಪಾತಿರುಜ. ಈ ಇತಿಹಾಸಕ್ಕೋಸ್ಕರ, ಈ ದೇಶಕ್ಕೋಸ್ಕರ, ಈ ಹಿಂದುತ್ವಕ್ಕೋಸ್ಕರ ಆನಿಮಂತನ ತ್ಯಾಗದ ನಿಜವಾಯಿನ ಹೀರೋ ನಕಲ್ನ ಕತೆ ನೀನಿ ನಮ್ಮ ಜೋಕುಲಿಗೆ ಪನ್ಪುನೇನು ನಮ್ಮ ಮರತಿನ ಕಾರಣಕ್ಕೋಸ್ಕರ ಇನಿ ನಮ್ಮ ದಬ್ಬಾಳಿಕೆನ ಅನುಭವಿಸುವುದನ್ನ ಸಾಂಸ್ಕೃತಿಕವಾದ ಚಿನ್ನ ಅಧಪತನಗಿ ನಮ್ಮ ಬತದಂಡ ನಮ್ಮ ಇತಿಹಾಸ ಮರತನೆಗೋಸ್ಕರ, ನಮ್ಮ ಜೋಕುಲಿಗೆ ಇತಿಹಾಸ ನಮ್ಮ ಪರಂದೆ ಪುನಃ ಕಾರಣಕ್ಕೋಸ್ಕರ. ಶಿವಾಜಿ ಮಹಾರಾಜರನ್ನ ಬಗ್ಗೆ ನಮ್ಮ ಇಲ್ಲಿ ಭಾರಿ ಪುಗರ್ವ ಮಹಾರಾಷ್ಟ್ರ ಡಿಪ್ಪು, ಕರ್ನಾಟಕ ಡಿಪ್ಪು, ಇಡೀ ದೇಶ ಡಿಪ್ಪು. ಸ್ವಾಮಿ ಶಿವಾಜಿ ಮಹಾರಾಜರಿಗೆ ಆರ್ನ ಅಪ್ಪೆ ಪ್ರೇರಣೆ ಕೊರ್ಜಿಂದ ಶಿವಾಜಿ ಮಹಾರಾಜ ಯಾರಿತ್ತಂಡ? ನಮ್ಮ ಇನಿ ನಮ್ಮ ಅಪ್ಪೆಯಲ್ಲಿ ನಮ್ಮ ಜೋಕ್ಲಿಗೆ ಶಿವಾಜಿನ ಪ್ರೇರಣೆ ಕೊರ್ರೆ ಸಾಧ್ಯ ಉಂಡ? ಖಂಡಿತ ಸಾಧ್ಯ ಇಜ್ಜಿ. ಎನ್ನ ಮಗೆ ಎನ್ನ ಮಗೆ ತಲವಾರು ಬರ್ತಿರವಲ್ಲಿ, ಎನ್ನ ಮಗೆ ಸಾದಿಡುಂತುಡು ಹಿಂದೂ ಸಮಾಜದ ಮಿತ್ತು ದಬ್ಬಾಳಿಕೆ ಅಪನಚಿನ್ನ ಬ್ಯಾರಿನ ವಿರುದ್ಧ ಹೋರಾಟ ಮಲ್ಪರಬಲ್ಲಿ. ಎನ್ನ ಮಗೆ ಎನ್ನ ಇಲ್ಲದ ಪೊಣ್ಣು ಮಗಲಿಗೆ ತಮಾಷೆ ಮಲ್ತದೆ, ಎನ್ನ ಮಗಲು ಎನ್ನ ಇಲ್ಲದ ಪೊಣ್ಣು ಮಗಲೇನು ಲವ್ ಜಿಹಾದ್ ಮಲ್ಪನಾಯನ ವಿರುದ್ಧ ಹೋರಾಟ ಮಲ್ಪರ ಬಲ್ಲಿ ಪನ್ಪುನ ಚಿನ್ನ ಮಾನಸಿಕತೆಯನ್ನು ಬುಡ್ದು ಅಪ್ಪೆ ಜೀಜಾಬಾಯಿ ಪಣ್ಣಲತ ತುಲಾ ಕೋಟದ ಮಿತ್ರ ಅಪ್ಪನ ಚಿನ್ನ ಪಚ್ಚ ಧ್ವಜನ ದೆತ್ತದೆ ಹಿಂದೂ ಸಮಾಜದ ಪ್ರತೀಕವಾದ ಚಿನ್ನ ಆ ಕೇಸರಿ ಧ್ವಜನ ಪಾಡ್ಲಾತ್ ಪನ್ಪುನ ಚಿನ್ನ ಅಪ್ಪೆ ಆಪುನಂಚಿತ್ನ ಅಪ್ಪೆ ಆಪುನಂಚಿತ್ನ ಅಪ್ಪೆನ ಪ್ರೇರಣೆ ಕೊರ್ಪುನಂಚಿತ್ನ ಅಪ್ಪೆ ಯಾನಾವಲಿ ಅಂದ್ ಯೋಚನೆ ಮಲ್ಪೊಲಿ.
ಮಲ್ತಂಡ ಖಂಡಿತವಾದ ನಮ್ಮ ಇಲ್ಲೆಲ್ಲ ಛತ್ರಪತಿ ಶಿವಾಜಿ ನಂಚಿತ್ನ ಜವನೇರು ಉಲ್ಲೇರು. ಇನಿ ಆಧುನಿಕ ಜಗತ್ತಿನ ಯಾನ್ ಪಂಡಂಡ ಎಲ್ಲ ಒಂಜಿ ಬಾರಿ ಮಲ್ಲ ಸುದ್ದಿಲ ಅವು ಸುದ್ದಿ ಆಂಡಲೇ ಇಂಕ ಬೇಜಾರಿಚ್ ಬ್ರಿಜೇಶ್ ಅಣ್ಣ. ಇನಿ ನಮ್ಮ ಜವನೇರು ಲಾರೆನ್ಸ್ ಬಿಷ್ಣೋಯಿನ ಭಾರಿ ಪುದರ್ನ ಪನೊಂದಿಲ್ಲೇರು. ದಾಯಗಿಂದ ಪಂಡಂದಾಂಡ ಲಾರೆನ್ಸ್ ಬಿಷ್ಣೋಯ್ ನಂಚಿನ ಒಂಜಿ ಜವನೆ ದಾಯಗೋಸ್ಕರ ಹೋರಾಟ ಮಲ್ತೊಂದುಲ್ಲೆ, ದಾಯಗೋಸ್ಕರ ಜೈಲುಲ್ಲೆ ಪಂಡಂದಾಂಡ ಹಿಂದೂ ಸಮಾಜನ ಈ ದೇಶದ ರಕ್ಷಣೆ ಮಲ್ಪಡು ಪನ್ಪುನ ಚಿನ್ನ ಒಂಜಿ ಪಣನ ಲಾರೆನ್ಸ್ ಬಿಷ್ಣೋಯ್ ನಂಚಿನ ಒಂಜಿ ಜವನೆ ಪಂತೆಂದಾಂಡ ನಮಲ ಇನಿ ಹಿಂದೂ ಸಗೋಸ್ಕರ ಬದುಕು ನಂಚಿನ ಕೆಲಸ ಮಲ್ಪಡು. ಯಾನೆನ್ನ ಕ್ಷೇತ್ರ ಇಡ್ಲ ಯಾನು ಬಂದಿತ್ತೆ ಎಂ ಎಲ್ ಎ ಅಪ್ನೇಟ್ ದುಂಬು ರಾಜಕಾರಣದ ಬಗ್ಗೆ ಅವು ಎಂಚಿನ ಅಲ್ಲ ರಾಜಕಾರಣಿ ನಕಲ ತಾನ್ ಪನ್ಪನ ಪಾತೆರನ್ನು ನಮ್ಮ ಮಾತೆಲ್ಲ ಪಾತೆರವ. ಅರೆ ನಾನು ಎಲೆಕ್ಷನ್ ದುಂಬು ಬಂದಿದ್ದೆ ಎಂಗೆ ಬ್ಯಾರ್ಲೆನ ಓಟೇ ಬುಡ್ಚಿ ಹಿಂದೂಲು ಓಟು ಕೊರ್ದು ಗೆಂದಣ್ಣ ಮಾತ್ರ ನಾನು ಹಿಂದೂಲೆಗೆ ಎಂ ಎಲ್ ಎ ಅಪ್ಪೆ ಪನ್ಪನ ಚಿನ್ನ ಪಾತೆರನ್ನು ಪಂಡದು ರಾಜಕಾರಣಕ್ಕೆ ದಯ ಬೈತನ್ ಪಂಡ ಎನ್ನ ಇಲ್ಲ ಎಂಕ್ ಕಲ್ಪಾದ ಕೊರ್ತುನಿ ಹಿಂದುತ್ವದ ಸಂಸ್ಕಾರ. ಎನ್ನ ಅಪ್ಪೆ ಎನ್ನ ಅಮ್ಮೆ ಕಲ್ಪಾದ ಕೊಡ್ತು ನಿಂಗೆ ಹಿಂದುತ್ವದ ಸಂಸ್ಕಾರ. ಬದುಕಿನ ಹಿಂದುತ್ವಗೋಸ್ಕರ ಬದುಕೊಡು, ಬದುಕಿನ ರಾಷ್ಟ್ರಗೋಸ್ಕರ ಬದುಕೊಡು ಅಂತ ಪನ್ಪುನ ಚಿನ್ನ ಸಂಸ್ಕಾರ ಏನು ಪಡೆಯಿನ ಕಾರಣಕ್ಕೋಸ್ಕರ ರಾಜಕಾರಣ ಇನಿ ಗಂದು ಎಲ್ಲ ಸೋಪು. ಆಂಡ ಈ ದೇಶ ನಮ್ಮ ಬದುಕೊಡತ್ತೆ ಸ್ವಾಮಿ, ಎಲ್ಲ ನಮ್ಮ ಜೋಕುಲು ಬದುಕೊಡತ್ತ. ಒಂಜಿ ವಿಚಾರನ ಪಂಡದ ಎನ್ನ ಪಾತೆರ ಮುಗಿಪೆ. ನಮ್ಮ ಮಾತೆಲ್ಲ ಇಡೀ ದಾಯಿ ಬೈದಿನ ಕೇಟ ಬಂಜಿದ ಬಡವು ಬೈದಿನ ಏರ್ಲ ಫ್ಯಾಷನ್ಗೋಸ್ಕರ ನಮ್ಮ ಊರು ಬಿಡ್ದು ಮಹಾರಾಷ್ಟ್ರಗೆ ಬೈದನ್ಲತ್ತು, ಬೊಂಬಾಯಿಗೆ ಬೈದನ್ಲತ್ತು. ನಮ್ಮ ಬೈದನ ಮಾತೆಲ್ಲ ಬಂಜಿದ ಬಡವು ಬೈದಿನ, ಎಡ್ಡೆ ಜೀವನ ಮಲ್ಪರ ಬೈದಿನ. ಇನಿ ನಮ್ಮ ಉದ್ದೇಶ ಎಂಚಿನ ಅಂದ್ಕೆಂಡ ಯಾನು ಎಡ್ಡೆ ಜೀವನ ಮಲ್ತೊಂದಿಲ್ಲ, ಎನ್ನ ಜೋಕ್ಲೆಗೋಸ್ಕರ ಯಾನು ಬದುಕೊಡು ಅಂತ ಪನ್ಪುನಂಚಿತ್ನ ಒಂಜಿ ಚಿಂತನೆಡು ಇನಿಕ್ಲ ಬಂಜಿ ಬಡವು ಕಟ್ಟದು ನಮ್ಮ ಜೋಕ್ಲೆಗೋಸ್ಕರ ಆಸ್ತಿ ಮಂತೊಂದಿಲ್ಲ, ನಮ್ಮ ಜೋಕ್ಲೆಗೋಸ್ಕರ ಪಣವು ಸಂಪಾದನೆ ಮಲ್ತದ ಕಟ್ಟದಿ ಒಂದು ಏರೆಗೆ ಅಂದ್ಕೆಂಡ ನಮ್ಮ ಜೋಕ್ಲೆಗೋಸ್ಕರ. ಒಂಜಿ ನೆನಪುದಿಲೆ, ನನೊಂಜಿ ಇರುವತ್ತೈದು ವರ್ಷದ ಬೊಕ್ಕ, ನನೊಂಜಿ ಇರುವತ್ತೈದು ವರ್ಷದ ಬೊಕ್ಕ ಈ ದೇಶದ ಬ್ಯಾರ್ಲಿನ ಜನಸಂಖ್ಯೆ ಜಾಸ್ತಿ ಆಂಡಂದಾಂಡ ನಮ ಕಟ್ಟದೀನಂಚಿತ್ನ ಬನ್ ಬಂಗಾರು, ನಮ ಕಟ್ಟದ ದೀನಂಚಿತ್ನ ದುಡ್ಡು, ನಮ ಮಲ್ತಿನಂಚಿತ್ನ ಆಸ್ತಿಡು ನಮ್ಮ ಜೋಕುಲು ನಿಶ್ಚಿಂತೆಡು ಎಡ್ಡೆ ಜೀವನ ಮಲ್ಪರೆ ಸಾಧ್ಯ ಉಂಡ. ಈ ದೇಶಡು ಹಿಂದುತ್ವ ಒರಿನಿಂದಾಣ ಮಾತ್ರ ಅಪ್ಪ ಅಮ್ಮೆ ಮಲ್ತನಂಚಿತ್ನ ಆಸ್ತಿ ಪಣವು ಬಂಗಾರಡು ಸ್ವಚ್ಛಂದಡು ನಮ್ಮ ಜೋಕುಲು ಜೀವನ ಮಲ್ಪರೆ ಸಾಧ್ಯ ಉಂಡು. ಆ ಕಾರಣಕ್ಕೋಸ್ಕರ ಈ ದೇಶದ ಬೋಡೈನಿ ನರೇಂದ್ರ ಮೋದಿ ನಂಚಿನ ಸರ್ಕಾರ, ಯೋಗಿ ಆದಿತ್ಯನಾಥ್ ನಂಚಿನ ಸರ್ಕಾರ ಇನಿ ಈ ದೇಶದ ಮಾತ್ರ.
ಜೈ ಜೈ ಶ್ರೀರಾಮ್.
ಸ್ವಾಮಿ ಕನ್ನಡ ಪತ್ನೇನು ಪತ್ನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಯ್ನೇಡ್ ಬೊಕ್ಕ ಈ ದೇಶದ ಸ್ಥಿತಿ ಎಂಚ ಅಂದು ವಿಮರ್ಶೆ ಮಲ್ತ ನೋಡು ನಮ್ಮ. ಇನ್ಯಾನ್ ಏರ್ಲ ಕತೆ ಬನ್ನಡು ಒಂದಿಜ್ಜಿ, ಇನ್ಯಾನ್ ಭಾಷಣ ಮಲ್ಪಡು ಒಂದಿಜ್ಜಿ. ದಯನ್ ಕೇಂಡ ಒಂಜಿ ಮೊಬೈಲ್ ಜೊತೆದು ನೆಟ್ ನಾಡೆಂಡೆ ಒಂದು ಈ ದೇಶದ ಪರಿಸ್ಥಿತಿ ನೀವಾ ಹಂತಕ್ಕೆ ಕನತದ ನರೇಂದ್ರ ಮೋದಿಯರು ಕನತದ ಉಂಟದೇನು ಪಂಪನೇನು ಇನ್ನಿತ ಸಾಮಾಜಿಕ ಜಾಲತಾಣ ಡಿಪ್ಪುನಂಚಿತ್ನ ವ್ಯವಸ್ಥೆ ನಮ್ಮ ನಾಡಿಯನ್ನ ನಮಗ್ ಗೊತ್ತಾಪುಂಡು ಈ ದೇಶದ ಸ್ಥಿತಿ ಓಲುಂಡು. ಇನಿ ಜಗತ್ತಿನ ಅಣ್ಣೇನು ಪಂಪನಂಚಿತ್ನ ಅಮೆರಿಕಲ ನರೇಂದ್ರ ಮೋದಿಯವರು ದಾದ ಪನ್ಪೆರೆಂದು ಕೇಳಿದ ಅಮೆರಿಕದ ಚುನಾವಣೆ ನಡಪುಡು ಅಂಡ ತಾಕತ್ತಿನ ಏರ್ನ ಸ್ವಾಮಿ, ಈ ದೇಶದ ತಾಕತ್ತು, ಈ ದೇಶದ ಹಿಂದುತ್ವದ ತಾಕತ್ತು. ಇನಿ ಕೆನಡಾ ಪುನಂಚಿನ ಪ್ರಧಾನಮಂತ್ರಿಗಳ ಪೋಡಿಗೆ ನಾನು ಕೆಂಡ ಭಾರತದ ಪೋಡಿಗೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯರ ಪೋಡಿಗೆ ಭಾರತದ ಪೋಡಿಗೆ ನೀಪುಂಡು. ರಷ್ಯಾಲ ಉಕ್ರೇನ್ಲ ಯುದ್ಧ ಅನಗ ಉಕ್ರೇನ್ ಪ್ರಧಾನಮಂತ್ರಿ ಪನ್ಪೆರೆ ಅಣ್ಣ ನರೇಂದ್ರ ಮೋದಿಯರ ಈರ್ಬಲೆ ಎಂಕಲ ಯುದ್ಧ ಉಂತಲೆ ಏನ್ ಪನ್ಪುನಂಚಿನ ಪರಿಸ್ಥಿತಿ. ಇರಾನ್ ಪ್ಯಾಲೆಸ್ಟೈನ್ದ ಯುದ್ಧ ಅನಗ ಅಣ್ಣ ಈರು ನರೇಂದ್ರ ಮೋದಿಯರ ಬಲೆ ಈ ದೇಶದ ಯುದ್ಧನ ಉಂತಲೆ ಪನ್ಪುನಂಚಿನ ಪರಿಸ್ಥಿತಿ. ಜಗತ್ತದ ಶಕ್ತಿಶಾಲಿ ರಾಷ್ಟ್ರಲೆ ಇನಿ ತರತಗ್ಗಾದ ಅಣ್ಣ ನರೇಂದ್ರ ಮೋದಿಯನ್ನ ಭಾರತಕ್ಕೆ ಪನ್ಪುನೇನು ನಮ್ಮ ಹೆಮ್ಮೆಡ ಗರ್ವಡು ಪನೋಡ ಈ ಕಾಲಘಟ್ಟಡೆ ಈ ಕಾಲಘಟ್ಟಡೆ ನಮ ಇನಿ ಯೋಚನೆ ಮಲ್ಪಡ ಇಂಚಿನ ಅಂತ್ಕೇಂಡ ಯಾನೋರಿ ಓಟು ಪಾಡ್ದು ದಾಲ ಆಯರ ಜೀನ್ ಪಂಪನ ಚಿನ್ನ ಭಾವನೆ ನಕ್ಕ ಬಂಡೆರತ ಐನ್ ಬುಡ್ದು ಯಾನ ಬಿಜೆಪಿ ಅಂದ ಅತ್ತ, ಯಾನ ಬಿಜೆಪಿದ ವೋಟರ್ ಅಂದ ಅತ್ತ, ಅಣ್ಣ ಹಿಂದುತ್ವಗೋಸ್ಕರ, ಈ ದೇಶಕ್ಕೋಸ್ಕರ, ಎನ್ನ ಜೋಕಲ್ನ ಭವಿಷ್ಯಕ್ಕೋಸ್ಕರ, ಜೋಕಲ್ನ ಜೋಕಲ್ ಎನ್ನ ಪುಲ್ಲಿನ ಭವಿಷ್ಯಕ್ಕೋಸ್ಕರ ಯಾನೊಂದು ಪತ್ತು ಜನಕ್ಕೆ ಪನ್ಪೆ ನಿಶ್ಚಿತವಾದ ಮಹಾರಾಷ್ಟ್ರ ಪಿರೋರ ಬಿಜೆಪಿ ಬರಡು ಅಣ್ಣ ನಿಖಲು ದಯದೀದು ಒಂಜಿ ಭಾರತೀಯ ಜನತಾ ಪಾರ್ಟಿಗೆ ನಾನು ಓಟನ್ನು ಪಾಡ್ಪಾವನಂಚಿನ ಪ್ರಾಮಾಣಿಕ ಕೆಲಸ ಯಾನು ಒರಿಯತ್ತು ಪತ್ತು ಜನಟ ಪಾಡ್ಪಾವೆ ಪನ್ಪನಂಚಿನ ಸಂಕಲ್ಪ ನೀನಿ ಮಂತಾರ ಅಣ್ಣ.
ಭಾರತ್ ಮಾತಾ ಕಿ
ನನ್ನ ನೂರು ವರ್ಷ ಈ ದೇಶದ ಹಿಂದುತ್ವ ಒರಿಯಲು ನನ್ನ ನೂರು ವರ್ಷದ ಕಾಲ ನಿಶ್ಚಿಂತೆಡು ನಮ ಇಂಚ ಜೀವನ ಮಲ್ತನ, ನಮ್ಮ ಅಜ್ಜರ ಇಂಚ ಜೀವನ ಮಲ್ತರ ಅವೇ ರೀತಿಯಲ್ಲಿ ಜೀವನ ಮಲ್ಪರೆ ಶಕ್ತಿನ ಆ ದೇವರ ಕೊರ್ಪೆನ ಪನ್ಪಂಜಿನ ಪಾತ್ರನ ಪನೊಂದು ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತೆಯ ಪಂತನವೇ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಪ್ರಾಯಶಃ ಇದಕ್ಕೋಸ್ಕರ ನೀ ಕೃಷ್ಣನ ರೂಪೋಡಿ ಈ ದೇಶಕ್ಕೆ ನರೇಂದ್ರ ಮೋದಿಯವರನ್ನು ಕೊರ್ನು ಎಲ್ಲ ಪಿರ ಎಲ್ಲ ಎಲ್ಲ ಪಿರ ನನಂಜಿ ಶ್ರೀಕೃಷ್ಣ ನಂಚಿತ್ನ ನನಂಜಿ ನರೇಂದ್ರ ಮೋದಿ ನಂಚಿತ್ನ ಯೋಗಿ ಆದಿತ್ಯನಾಥ್ ನಂಚಿತ್ನಕಲ್ಲ ಈ ದೇಶನ ಮುನ್ನಡೆಸವ ನಂಚಿನ ಕಾಲಘಟ್ಟ ಬರ್ಪುಣು ಪಂಪುನಂಚಿನ ವಿಶ್ವಾಸದ ಭಾರತೀಯ ಜನತಾ ಪಾರ್ಟಿನ ಗೆಲ್ಲಿಸಗ ಅಂತ ಪಾತ್ರವನ್ನು ಪನೊಂದು ಮಾತಪ್ಪೆಲ್ಲೆಡೆ ನಾನು ವಿನಂತಿ, ನಮ್ಮ ಜವನೇರೇನೆ ಡಾಕ್ಟರ್ ಮಲ್ಪುಗ, ಇಂಜಿನಿಯರ್ ಮಲ್ಪುಗ, ನಮ್ಮ ಜವನೇರೇನೆ ನಮ್ಮ ವಕೀಲರೇನೆ ಮಲ್ಪುಗ, ಎಂಚಿನ ಬೋರ್ಡೆಲ್ಲ ಮಲ್ಪುಗ, ಆಂಡ ನಮ್ಮ ಜವನರಿಗೆ, ನಮ್ಮ ಜವಂದಿಯಲ್ಲಿಗೆ ನಮ್ಮ ಅಜ್ಜಿ, ನಮ್ಮ ಅಮ್ಮ ಕಲ್ಪನೆ ಚಿತ್ನ ತುಳುನಾಡದ ಕರ್ನಾಟಕದ ಸಂಸ್ಕೃತಿ ಉಂಡತೆ.
ಜಯ ಜಯ ಶ್ರೀರಾಮ್.
ಐನ್ ಏಪಲ ಮರಪಂದೆ ಕಲ್ಪಾವನಂಚಿತ್ನ ವ್ಯವಸ್ಥೆ ಎಲ್ಲ ನಮ್ಮ ಮಲ್ಪೊಡು ಪನ್ಪುನಂಚಿನ ಪ್ರಾರ್ಥನೆಯನ್ನು ಮತ್ತೊಂದು ಏನ రెండు ಪಾತ್ರೆ ಮುಗಿಸವೆ. రెండు ಕೈ ದಿರ್ತು ಬರಡು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ತುಳುನಾಡದಕ್ಲೆ ಅಪ್ಪೆಗೆ ಗೋವಿಂದ ಪಾಡ್ಜಿಂದಣ್ಣ ನಮ್ಮ ಕಾರ್ಯಕ್ರಮ ಮುಗಿಯೋಣ, ಮುಗಿಯರೆ ಸಾಧ್ಯ ಇಜ್ಜಿ.
ಜೈ. ಜೈ. ಜೈ.
ಕಟೀಲ್ದ ದುರ್ಗಾ ಪರಮೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಚಿಕ್ಕ ದಾಲ ಅಸ್ರನೇ ನೋಡು ಅವನು ಅಸ್ರನೇ. ಕಟೀಲ್ ದುರ್ಗಾ ಪರಮೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಕಟೀಲ್ ದುರ್ಗಾ ಪರಮೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ದುರ್ಗಾ ಪರಮೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.